ನಕಲಿ ಅಸಲಿ ಆಟ ಇನ್ನೆಷ್ಟು ದಿನ? ನಕಲಿ ಪದ ಬಳಸಿ ಗೊಂದಲ ಸೃಷ್ಟಿಸುತ್ತಿದ್ದಾರ? ಹಗಲಿರುಳು ಶ್ರಮಿಸುವ ಪತ್ರಕರ್ತರಿಗೆ ಧಕ್ಕೆ ತರುವ ಕಾರ್ಯ ನಡೆದಿದೆಯಾ? ರಾಜ್ಯ, ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಹಲವಾರು ಪತ್ರಕರ್ತ ಸಂಘಟನೆಗಳಿದ್ದು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿವೆ. ಯಾರೇ ತಪ್ಪು ಮಾಡಿದರೆ ಕಾನೂನು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಿ. ಈ ಅಸಮಂಜಸ ಪದ ಯಾಕೆ? ಪತ್ರಕರ್ತರು ಸಮಾಜದ ಅಂಕು ಡೊಂಕು ತಿದ್ದುವ ಕಾರ್ಯ ಮಾಡಬೇಕಿದೆ. ಅಸಲಿ ನಕಲಿ ಆಟ ನೋಡಿ ಜನ ನಗುವಂತಾಗಿದೆ. ಇನ್ನಾದರೂ ಪೊಲೀಸ್ ಇಲಾಖೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ. ಎಲ್ಲಿಯೂ ಇಲ್ಲ ಹುಕ್ಕೇರಿಯಲ್ಲಿ ಎಲ್ಲ ವಿಶೇಷ ಕಾರ್ಯಕ್ರಮ ಇನ್ನೆರಡು ದಿನಗಳಲ್ಲಿ ನಕಲಿ ಅಸಲಿ ಆಟ.